ಎಲ್ರಿಗೂ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ ಜೊತೆ ಇದ್ದಾರೆ ಸಂಭವಾಮಿ ಯುಗೇ ಯುಗೇ ಚಿತ್ರತಂಡದ ಆಕ್ಟರ್ಸ್ ಮತ್ತೆ ಜೊತೆನಲ್ಲಿ ಡೈರೆಕ್ಟರ್ ಸರ್ ಕೂಡ ಇದ್ದಾರೆ. ಡೈರೆಕ್ಟರ್ ಸರ್ ಚೇತನ್ ಚಂದ್ರಶೇಖರ್ ಶೆಟ್ಟಿ ಅವರೇ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಾಯಕ ನಟರಾಗಿ ಅಭಿನಯಿಸಿರುವಂತಹ jayshettu ಅವರಿದ್ದಾರೆ, ನಿಮ್ಗೂ ಕೂಡ ಸ್ವಾಗತ ಸರ್.
ನಮಸ್ಕಾರ.
ನಾಯಕ ನಟಿ ದಿಶಾ ರಾಜ್ಪೂತ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಹೇಳೋಣ ಸರ್. ಬಜರಂಗಿ ಪ್ರಸನ್ನ ಸರ್, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
ಮೊದಲನೇದಾಗಿ ಸರ್, ನಿಮ್ಮ ಈ ಒಂದು ಚಿತ್ರ ಜೂನ್ ಇಪ್ಪತ್ತೊಂದನೇ ತಾರೀಕು ಜನರ ಮುಂದೆ ಬರ್ತಾ ಇದೆ, ಥಿಯೇಟರ್ಗೆ ಲಗ್ಗೆ ಇಡ್ತಾ ಇದೆ ಅಂತ ಹೇಳ್ಬೋದು. ಆ ಹೊಸ ತಂಡ ಜೊತೆಗೆ ಏನ್ ಹೇಳ್ಬೋದು, ಹೊಸ ಚಿಗುರು ಜೊತೆಗೆ ಹಳೆ ಬೇರು ಎರಡೂ ಸೇರಿ ಮಾಡಿರುವಂತಹ ಚಿತ್ರ ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನಿಮ್ಮ ಚಿತ್ರವನ್ನ ಜನ ಯಾಕೆ ಥಿಯೇಟರ್ ಬಂದು ನೋಡ್ಬೇಕು?
ಜನ ಥಿಯೇಟರ್ ಯಾಕೆ ಬಂದು ನೋಡ್ಬೇಕು ಅಂದ್ರೆ, ಇವಾಗ ಜನ ಥಿಯೇಟರ್ ಬರ್ತಾ ಇಲ್ಲ. ಸೊ ಜನ ನಾವು ಕರೆಸ್ಬೇಕು. ಸೊ ಕರೆಸ್ಬೇಕಂದ್ರೆ ಅಂತ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು. ಮಾಡಿದಾಗ ಜನ ಥಿಯೇಟರ್ಗೆ ಬರ್ತಾರೆ. ಸೊ ಒಂದ್ ಒಳ್ಳೆ ಕಂಟೆಂಟ್ ಇದೆ. ನಾವೊಂದು ಹಳ್ಳಿ ಬಗ್ಗೆ ಮಾಡ್ತೀವಿ ಅಂತ. ಸೊ ಜನ ಇವಾಗ ಹೇಗೆ ಅಂದ್ರೆ ಎಜುಕೇಶನ್ ಮಾಡ್ಕೊಂಡು ಸಿಟಿಗೆ ಬರ್ತಾರೆ. ನಾವು ಹಳ್ಳಿಲಿ ಒಂದು ಜೀವನ ಇದೆ ಅಂತ ತೋರ್ಸ್ಕೊಡಕ್ ಹೊರಟಿರೋ ಕಂಟೆಂಟ್ ಟೀಸರ್ ಎಲ್ಲ ನೋಡಿರ್ಬೋದು ಬಹುಶಃ. ಸೊ ಒಂದ್ ಏನೋ ಫ್ರೆಶ್ ವಿಷಯ ಹೇಳಿದಾಗ ಅದ್ ಬರ್ಲಿ, ಈಗ ಬಂದು ಜನ ಥಿಯೇಟರ್ ನೋಡ್ಲೇಬೇಕು ಸಿನಿಮಾಗಳು. ಯಾಕಂದ್ರೆ ಜನ ಸಿನಿಮಾ ನೋಡಿದ್ರೇನೆ ಇನ್ನೊಂದು ಇಂಥ ಹತ್ತು ಕಂಟೆಂಟ್ ಬರೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಹತ್ತು ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳನ್ನು ಸೃಷ್ಟಿ ಆಗೋದಕ್ಕೆ ಸಾಧ್ಯ ಆಗತ್ತೆ.
ಇದು jayshettu ಸರ್ ಅವ್ರಿಗೆ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ?
ಇದರಲ್ಲಿ ನನ್ನ ಪಾತ್ರ ಬಂದು ಒಂದು ಒಳ್ಳೆ ಪಂಚಾಯತಿ ಅಧ್ಯಕ್ಷ.
ಒಳ್ಳೆ ಪಂಚಾಯತಿ ಅಧ್ಯಕ್ಷ, ಪಂಚಾಯತಿಯ ಒಳ್ಳೆ ಅಧ್ಯಕ್ಷ,
ಒಳ್ಳೆ ಪಂಚಾಯತ್ ಅಂದ್ರೆ ಪಂಚಾಯತಿ ಎರಡು ತಗೋಬಂದೆ, ಎರಡು ಆಗುತ್ತೆ. ಆ ಪಂಚಾಯತಿಗೊಬ್ಬ ಒಳ್ಳೆ ಅಧ್ಯಕ್ಷ, ಒಳ್ಳೆ ಪ್ರೆಸಿಡೆಂಟ್.
ಪಂಚಾಯತ್ಗೆ ಒಳ್ಳೆ ಅಧ್ಯಕ್ಷ.
ಈ ಆ ಊರು ಆ ಊರಿಗೆ ಆ ಊರು ಅವನಿಗೆ ಒಂದು ಜೀವ ಜೀವನ ಕೊಟ್ಟಿರೋ ಊರು ಅದು. ಸೊ ಅದಕ್ಕಾಗಿ ಆ ಊರಿಗೆ ಏನಾದ್ರು ಮಾಡ್ಬೇಕಂದಾಗ ಪಂಚಾಯತಿ ಅಧ್ಯಕ್ಷನಾಗ್ತಾನೆ. ಸೊ ಅಲ್ಲಿಂದ ಮುಂದೆ ಏನ್ ನಡೆಯುತ್ತೆ ಅನ್ನೋದು ಈ ಚಿತ್ರದ ಕಥೆ ಆಗಿದೆ. ಹಾಗೆ ಇದ್ರ ಜೊತೆಗೆ ಪಂಚಾಯತಿ ಅಧ್ಯಕ್ಷ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಒಂದಷ್ಟು ವಿಷಯಗಳಿದೆ. ಸೊ ಪಂಚಾಯತಿ ಅಧ್ಯಕ್ಷ ಅಂದ್ರೆ ಪಂಚೆ ಉಟ್ಕೊಂಡಿರ್ಬೇಕು, ಈ ತರ ಎಲ್ಲ ಇದೆ. ಪಂಚಾಯತಿ ಪ್ರೆಸಿಡೆಂಟ್ ಅಂದ್ರೆ ಆ ಒಂದು ಕ್ಯಾರೆಕ್ಟರೈಸೇಷನ್ ಏನಿದೆ ಒಂದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅಂದ್ರೆ ನನಗೆ ಇಷ್ಟವಾದ ಕ್ಯಾರೆಕ್ಟರ್. ಸೊ ನಾನು ರೋಡಲ್ಲಿ ಹೋಗ್ತಾ ಇದ್ರೆ ಆ, ಜನ ಬಂದು ಕೈ ಮುಗಿಯೋದು, ನಾನು ಅವ್ರ ಕೈ ಮುಕ್ಕೊಂಡು ಹೋಗೋದು, ಎಲ್ಲರಿಗೂ ಹಿಂಗೆ ಒಂದು ಆ ರಾಜಕೀಯಕ್ಕೆ ಇಳಿದಿರೋ ಒಂದು ಫೀಲ್ ಕೊಡ್ತಾ ಇತ್ತು ನನಗೆ ನಿಜವಾಗ್ಲೂ. ಅದು ಅಲ್ಲದೆ ನಾನು ಇನ್ನೊಂದು ವಿಷಯ ಏನಂದ್ರೆ, ಸಿನಿಮಾ ಶೂಟ್ ಅಲ್ದೇನೆ ಬೇರೆ ಟೈಮಲ್ಲಿ ಆ ಹಳ್ಳಿಲಿ ಓಡಾಡ್ತಿರ್ಬೇಕಾದ್ರೆ ಅಲ್ಲೂ ಎಲ್ಲ ಬಂದು ಆ, ಚೆನ್ನಾಗಿದ್ದೀರಾ, ನಮಸ್ಕಾರ ಅಂತ ಹೇಳೋದು. ಸೊ ಇದನ್ನು ಕ್ಯಾರಿ ಆಗ್ತಾ ಇತ್ತು. ಸೊ ಒಂದು ಬ್ಯೂಟಿಫುಲ್ ಆದ ಒಂದು ಕ್ಯಾರೆಕ್ಟರ್ ಚೆನ್ನಾಗಿತ್ತು.
ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅಧ್ಯಕ್ಷರಾಗಿ.
ಹೌದು. ಹ್ಮ್.
ಈಗ ಪಕ್ಕದಲ್ಲಿ ಕೂರ್ಸ್ಕೊಂಡಿರೋದು ಅದಕ್ಕೆನಾ ಡೈರೆಕ್ಟರ್ನ?
ಇಲ್ಲ, ಜಾಗ ಇಲ್ಲ ಇಲ್ಲಿ, ಅದಕ್ಕೆ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ.
ನಿಶಾ ಮೇಡಮ್, ನಿಮ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ ಪಾತ್ರ ಹೇಗಿರುತ್ತೆ ಈ ಒಂದು ಸಿನಿಮಾದಲ್ಲಿ?
ನನ್ನ ಪಾತ್ರ ತುಂಬಾನೇ ಫೆಮಿನೈನ್ ಕ್ಯಾರೆಕ್ಟರ್ ಇದೆ ಈ ಮೂವಿಯಲ್ಲಿ. I think Chetan sir the the way he wanted to show the character, ಅವ್ರು ಆ ತರಾನೇ ತೋರಿಸಿದ್ದಾರೆ. ನಾವು ಆಸ್ ಅ ವುಮೆನ್ ನಾವು ಹೇಗ್ ತರ ಹೇಗಿದ್ದೀವಿ, ನಾವು ಫೆಮಿನೈನ್ ಇದೀವಿ, ತುಂಬಾ ಸ್ಟ್ರಾಂಗು ಇದೀವಿ, ಆ ತರಾನೇ ಇದು ಈ ಮೂವಿಯಲ್ಲಿ ನನ್ನ ಪಾತ್ರ ಪೋರ್ಟ್ರೆ ಮಾಡಿದ್ದಾರೆ. ನಾನು ಈ ಮೂವಿಯಲ್ಲಿ Pramod Shetty sir sister role play ಮಾಡ್ತಾ ಇದ್ದೀನಿ. ನಾವು ಸಿಟಿಯಿಂದ ಹಳ್ಳಿಗೆ ಬಂದಿದ್ದೀವಿ. ಸೊ ಯೂಶ್ವಲಿ ಆಗಿ ಎಲ್ಲರೂ ಹಳ್ಳಿಯಿಂದ ಸಿಟಿಗೆ ಹೋಗ್ತೀವಿ, ನಾವು ಹಳ್ಳಿ ಸಿಟಿಯಿಂದ ಹಳ್ಳಿಗೆ ಬಂದಿದೀವಿ. ಸೊ ಹಾಗಾಗಿ ತುಂಬಾನೇ ಬ್ಯೂಟಿಫುಲ್ ಆಗಿ ಇದು ಕ್ಯಾರೆಕ್ಟರ್ ಪೋರ್ಟ್ರೆ ಮಾಡಿದ್ದಾರೆ. ವೆಸ್ಟರ್ನ್ ಕ್ಯಾರೆಕ್ಟರ್ ತೋರಿಸಿದ್ದಾರೆ, ಅದ್ರ ಬೆಳಗ್ಗೆ ಹಳ್ಳಿಯಲ್ಲಿ ಬಂದಾದ್ಮೇಲೆ ಹೇಗ್ ಯುನೋ ಒಂದ್ ಕ್ಯಾರೆಕ್ಟರ್ ಚೇಂಜ್ ಆಗುತ್ತೆ ಅದನ್ನು ತೋರಿಸಿದ್ದಾರೆ ಈ ಕ್ಯಾರೆಕ್ಟರ್ ಅಲ್ಲಿ. So I think it's a very beautiful character to watch in general.
Okay sir, ನೀವಂತೂ ನನಗೆ ಗೊತ್ತಿದ್ದಂಗೆ ಖಡಕ್ ವಿಲನ್ ಕ್ಯಾರೆಕ್ಟರ್ ಇರ್ಬೋದು ಅದ್ರಲ್ಲಿ. ಇಲ್ಲಿ ಇಷ್ಟು ಸಾಫ್ಟ್ ಆಗಿ ಕಾಣಿಸ್ತಿದ್ದೀರಾ, ಅಲ್ಲಿ ಹೇಗಿದೆ ರಗಡ್ ಫೀಲ್?
ಆ, ನನ್ನ ಪಾತ್ರದ ಹೆಸರು ಬಂದು ಟೋನಿ ಅಂತೇಳಿ. ಆ, ಸಂಭವಾಮಿ ಯುಗೇ ಯುಗೆಯಲ್ಲಿ ಕೃಷ್ಣ ಹೇಗೆ ಧರ್ಮ ಸಂಸ್ಥಾಪನೆ ಮತ್ತೆ ಹುಟ್ಟಿ ಹುಟ್ಟಿ ಬರ್ತೀನಿ ಅಂತ ಹೇಳಿದ ಹಾಗೆ, ಬಟ್ ನನ್ನ ಪಾತ್ರ ಬಂದು ಆ ಒಂದು ಆ, ಹಳ್ಳಿಯಲ್ಲಿ ಅಧರ್ಮಗಳನ್ನು ಸೃಷ್ಟಿ ಮಾಡುವಂತ ಕ್ಯಾರೆಕ್ಟರ್, ಅಂದ್ರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳನ್ನು ನಡೆಸ್ತಿರುವಂತ ಪರ್ಸನ್ ಆಗಿರ್ತೇನೆ. ನಮ್ದೇ ಒಂದು ಗ್ಯಾಂಗ್ ಇರ್ತದೆ, ನಾಲ್ಕೈದು ಜನ. ನಾವೇನ್ ಮಾಡ್ತೀವಿ ಅಂತೇಳಿ ಸಿನಿಮಾದಲ್ಲಿ ನೋಡಿ.
Okay sir. Director sir, ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಸಾಮಾನ್ಯವಾಗಿ ಕತೆಗಳು ಬರ್ಬೇಕಾದ್ರೆ ಆ, ಒಂದು ಸಿಟಿ ಲೈಫ್ ಅಥವಾ ಬೇರೆ ಬೇರೆ ತರ ಕ್ರೈಮ್ ಥ್ರಿಲ್ಲರ್ಸ್ ಎಲ್ಲವನ್ನು ತಗೊಂಡು ಹೋಗ್ತಾರೆ. ಆದ್ರೆ ಪರ್ಟಿಕ್ಯುಲರ್ಲಿ ಈ ಸಿನಿಮಾ ಹಳ್ಳಿಯಲ್ಲೇ ಇದೆ ಒಂದು. ಮತ್ತೆ ಎಲ್ಲರ ಮಕ್ಳನ್ನು ಇವಾಗ ಸಿನಿಮಾದಲ್ಲಿ ತೋರ್ಸ್ಬೇಕಾದ್ರೂ ಒಂದು ಹೈ ಆಗಿ ತೋರ್ಸ್ಬೇಕಂದ್ರೆ ಡಾಕ್ಟರು, ಇಂಜಿನಿಯರು ಹಂಗ್ ಮಾಡಿ ತೋರಿಸ್ತಾರೆ.
ಹಾ,
ಬಟ್ ನಿಮ್ಮ ಸಿನಿಮಾದಲ್ಲಿ ಹೀರೋನ ಪರ್ಟಿಕ್ಯುಲರ್ಲಿ ಪಂಚಾಯತಿ ಅಧ್ಯಕ್ಷರಾಗಿ ತೋರ್ಸೋದಿಕ್ಕೆ ಏನ್ ಕಾರಣ? ನಿಮ್ಗೇನಾದ್ರೂ ಆಸೆ ಇತ್ತಾ ನಾನ್ ಅಧ್ಯಕ್ಷ ಆಗ್ಬೇಕು ಹಾಗೆಲ್ಲ?
ಇಲ್ಲ ಇಲ್ಲ, ಆಸೆ ಅನ್ನೋದಲ್ಲ. ನಾವು ಈಗ ತುಂಬಾ ಸಿನಿಮಾ ನಾವು ನೋಡಿರ್ತೀವಿ. ಯಾಕೆಂದ್ರೆ ಹಳ್ಳಿಯಿಂದ ಹೀರೋ ಸಿಟಿಗೆ ಬರ್ತಾನೆ, ಸಿಟಿಲಿ ಬಂದೇನೋ ಬಿಸ್ನೆಸ್ ಮ್ಯಾನ್ ಆಗ್ತಾನೋ, ಇಲ್ಲ ಒಬ್ಬ ಸ್ಟಾರ್ ಸ್ಟಾರ್ ಆಗ್ತಾನೋ, ಇಲ್ಲ ಏನೋ ಒಂದ್ ದೊಡ್ಡ ಸಾಧನೆ ಮಾಡ್ತಾನೆ ಅನ್ನೋ ತರ ತುಂಬಾ ಸಿನಿಮಾ ನೋಡಿರ್ತೀವಿ. ಆದ್ರೆ ಸಿಟಿಯಿಂದ ಹಳ್ಳಿಗೆ ಹೋಗಿ ಏನೋ ಮಾಡ್ದ ಅನ್ನೋದು ತುಂಬಾ ಕಡಿಮೆ ಸಿನಿಮಾಗಳು ಬಂದಿದ್ದ ಬಂದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಇಲ್ಲಿ ಹಳ್ಳಿಯಿಂದ ಸಿಟಿಗೆ ಹೋಗೋ, ಸಿಟಿಯಿಂದ ಹಳ್ಳಿಗೆ ಹೋಗೋ ಕತೆ ಅಲ್ಲ, ಹಳ್ಳಿಲೇ ಹಳ್ಳಿ ನೀನ್ ಮಾಡ್ತಾನೆ ಅನ್ನೋ ಒಂದ್ ಕತೆ. ನಾನೊಬ್ಬ ಹಳ್ಳಿಲಿ ಬೆಳೆದಿರೋದ್ರಿಂದ, ಹಳ್ಳಿ ಜೀವನ ನೋಡಿರೋದ್ರಿಂದ, ಸೊ ನಾವು ಯೋಚಿಸ್ತೀವಿ. ಪ್ರತಿಯೊಬ್ಬ ತಾಯಿ ಏನು ಯೋಚಿಸ್ತಾರೆ, ತಮ್ಮ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಈ ತರ ಮೂರ್ ಕನ್ಸ್ ಕಾಣ್ತಾರೆ. ಅದೇ ಒಬ್ಬ ತಾಯಿ ತಮ್ಮ ಮಗ ರೈತ ಆಗ್ಬೇಕಂತ ಯಾರು ಯೋಚಿಸ್ತಾ ಇಲ್ಲ. ಸೊ ಅದೊಂದು ಥಾಟ್ ಬಂದಾಗ ಈ ಕತೆ ಉಳಿದಿರೋಂಥದ್ದು. ಇದೊಂದು ಲಾಕ್ ಡೌನ್ ಟೈಮಲ್ಲಿ ನಾನು ಬರ್ತಿದ್ದೆ. ಯಾಕಂದ್ರೆ ಲಾಕ್ ಡೌನ್ ಬಂದಾಗ ನೀವೇ ನೋಡಿದ್ರಿ, ಎಷ್ಟೋ ಜನ ಬೆಂಗಳೂರು ಬಿಟ್ಟು ಊರ್ ಕಡೆ ಓಡಿದ್ರು. ಸೊ ಅವ್ರಿಗೆ ಊರಲ್ಲಿ ಏನ್ ಬದುಕ್ಬೇಕು ಅಂತ ಗೊತ್ತಾಗಿರ್ಲಿಲ್ಲ, ಇಲ್ಲಿ ಬಂದ್ ಏನೋ ಬದುಕ್ತಾ ಇದ್ರು. ಆ ಟೈಮಲ್ಲಿ ಮತ್ತೆಲ್ಲ ರೈತಾಪಿ ಜೀವನಕ್ಕೆ ಇಳ್ದಿದ್ರು. ಸೊ ಆ ಟೈಮಲ್ಲಿ ಹೊಳೆದಿರುವಂತ ಒಂದು ಕತೆ ಇದು. ಸೊ ಹಾಗಾಗಿ ಆ ಕತೆ ನಂಗೆ ತುಂಬಾ ಇಂಪ್ರೆಸ್ ಆಯ್ತು. ಫ್ರೆಶ್ ಕಂಟೆಂಟ್ ಇಟ್ಕೊಂಡು ಮಾಡಿರೋಂಥ ಸಿನಿಮಾ. ಸೊ ಹಾಗಾಗಿ ಹಳ್ಳಿ ಕಥೆನ ಚೂಸ್ ಮಾಡಿರೋದು.
jayshettu ಅವರೇ, ಪೋಸ್ಟರ್ಸ್ ಅಲ್ಲಿ ನೋಡ್ತಾ ಇದೀನಿ, ನೇಗ್ಲು ಹೊತ್ಕೊಂಡಿದ್ದೀರಾ. ಜೀವನದಲ್ಲಿ ಯಾವತ್ತಾದ್ರೂ ನೇಗಿಲ್ ಹೊತ್ತು ಉಳುಮೆ ಮಾಡಿರೋದಿದ್ಯಾ?
ತುಂಬಾ ಸಲ ಮಾಡಿದ್ದೀನಿ.
Very good.
ಏನಂದ್ರೆ ನಾನು ಹುಟ್ಟಿ ಬೆಳೆದಿರೋದು ಹಳ್ಳಿಲೇ. ಅದಾದ ನನ್ನ ಎಜುಕೇಶನ್ ಮುಗ್ದಾದ್ಮೇಲೆ ನಾನು ಸಿಟಿಗೆ ಬಂದಿರೋದು. ಸೊ ಅಲ್ಲಿ ತನಕ ನಾವು ಊರಲ್ಲಿದ್ದಾಗ ನಮ್ಮ ಮನೇಲೂ ಹೊಲ ಗದ್ದೆ ಎಲ್ಲ ಇದೆ. ಸೊ ನಮ್ಮ ನಾವು ಉಳುಮೆ ಮಾಡ್ತಾ ಇದ್ರು, ನಮ್ ಡ್ಯಾಡಿ ಇರೋ ತನಕ ಅವ್ರು ಮಾಡ್ತಾ ಇದ್ರು. ನಮ್ಮಪ್ಪ ಹೋದ್ಮೇಲೆ ಅದೆಲ್ಲ ನಾನು ಮಾಡ್ತೇನೆ. ಇವಾಗ್ಲೂನು ಈಗ ಜೂನ್ ಬಂದ್ರೆ ಈಗ ಮಳೆಗಾಲ ಶುರು ಆಗಿ ಈಗ ಭತ್ತಕ್ಕೆ ಬೀಜ ಎಲ್ಲ ಹಾಕ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಈಗ ಹೋಗ್ಲೇಬೇಕು ನಾವು ಉಳುಮೆ ಮಾಡಕ್ಕೆ. ಅಂದ್ರೆ ಅಲ್ಲಿ ಪ್ರಾಬ್ಲಮ್ ಇದೆ, ಜನ ಸಿಕ್ ಕೆಲ್ಸಕ್ಕೆ ಜನ ಸಿಗಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್ ಇದೆ.
ಹೌದು. ಹ್ಮ್
ಅದ್ರ ಜೊತೆಗೆ ನಾವು ಹೋಗಿ ಮಾಡ್ಲೇಬೇಕು. ಅದು ನಮ್ಗೆ ಆ ಕೆಲ್ಸಗಳು ಇಷ್ಟ. ಆ, ಏನೇ ಒಂದು ಹೋದ್ರೆ ಒಂದ್ ನಾಲ್ಕೈದು ದಿನ ಕೆಲ್ಸ ಇರುತ್ತೆ. ಆ ಮಣ್ಣಲ್ಲಿ ಕೆಸರಲ್ಲಿ ಅಡ್ಡಾಡೋದು ಎಲ್ಲ ಒಂದು ಫೀಲ್ ಅದು.
Mud massage, free mud massage ಆಗುತ್ತೆ.
ಅದು free massage, foot massage ಎಲ್ಲ ಆಗುತ್ತೆ. ಆ ಅನುಭವನ ಬಿಟ್ಕೊಡಕ್ ಇಷ್ಟ ಇಲ್ಲ, ಅದಕ್ಕೆ ನಾನೇ ಹೋಗ್ತೀನಿ, ನಾನೇ ಮಾಡ್ತೇನೆ.
ನಿಶಾ ಮೇಡಮ್, ಯಾವತ್ತಾದ್ರೂ ಒಂದಿನ, ಯಾಕಂದ್ರೆ ಸಿನಿಮಾದಲ್ಲಿ ನೀವು ಈಗ ಹೇಳಿದ್ರಿ ನನಗೆ ಹಳ್ಳಿ ಜೀವನ ಇಷ್ಟ ಆಗತ್ತೆ, ಆತರ ಹಳ್ಳಿಯಲ್ಲಿ ಇದ್ದು ತುಂಬಾ ಚೆನ್ನಾಗಿತ್ತು ಅಂತ.
ಹ್ಮ್ ಹಾ ಹಾ
ಒಂದು ದಿನನಾದ್ರೂ ಆ ಊರಲ್ಲಿ ಇರ್ಬೇಕಾದ್ರೆ ಪಾತ್ರೆ ತೊಳೆದಿದ್ದೀರಾ, ಸಗಣಿಯಲ್ಲಿ ಸಾರ್ಸಿದ್ದೀರಾ, ಅಥವಾ ಬೇರೆ ಏನಾದ್ರೂ ಹಳ್ಳಿಲಿ ಮಾಡೋ ಅಂತ ಕೆಲ್ಸ, ರಾಗಿ ಬೀಸಿದ್ದೀರಾ, ಮುದ್ದೆ ಮಾಡಿದೀರಾ, ಏನಾದ್ರೂ ಟ್ರೈ ಆದ್ರೂ ಮಾಡಿದ್ರಾ?
<laughs> ಆ, ಇಲ್ಲ ಮ್ಯಾಮ್, ಹಳ್ಳಿಯಲ್ಲಿ ಅಂದ್ರೆ ಮಾಡಿಲ್ಲ, ಮನೆಯಲ್ಲಿ ಡೆಫಿನೆಟ್ಲಿ ಮಾಡಿದ್ದೀನಿ. ಆ ಅಂದ್ರೆ ತುಂಬಾ ಇದೆ ಅದು ಮನ್ಸಲ್ಲಿ, ಆ, ಒಂದ್ ಹಳ್ಳಿಯಲ್ಲಿ ಮನೆ ಕಟ್ಬೇಕು, ಅಲ್ಲಿ ಹೋಗಿರ್ಬೇಕು, ಇದು ಎಲ್ಲ ಎಕ್ಸ್ಪೀರಿಯನ್ ಏನೋ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ತುಂಬಾನೇ ಇದೆ. ಅವ್ರ ಜೈ ಹೋಗು ಈಗ ಹೇಳ್ತಾ ಇದ್ನ, ಇದು ನನ್ಗೆ ಗೊತ್ತಿರ್ಲಿಲ್ಲ ಅವ್ರು ಮಾಡ್ತಿದ್ರು ಅಂತ
ಅವ್ರ ಮನೆಗ್ ನೆಕ್ಸ್ಟ್ ಕರ್ಸ
ಹ್ಮ್
ಅಲ್ವಾ?
ಕರ್ಕೊಂಡ್ ಹೋಗ್ಬಿಡಿ, ಹೆಂಗೋ
ಡೆಫಿನೆಟ್ಲಿ ಜೈ, ಯಾ
ನಾನು
ಜನ ಸಿಗ್ತಾ ಇಲ್ಲ.
you should.
ಮನೆ ಗೃಹ ಪ್ರವೇಶ ಆಗಿತ್ತು, ಅವಾಗ ಕರೆದಿದ್ದೆ, ಬಂದಿಲ್ಲ.
ಹೌದು, ನಾನಿರ್ಲಿಲ್ಲ. ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಬರ್ತೀನಿ
ಅಲ್ಲಿ ಬಂದಿದ್ರೆ ಬಳಲೆ ತಕಲಿರ್ತಾ ಇದ್ರು.
ಹಾ, ಕೆಲ್ಸ ಆಗ್ತಾ ಇತ್ತು ಸ್ವಲ್ಪ.
ಕೆಲ್ಸ ಕೊಡ್ತಾ ಇದ್ದಿದ್ದು ಅವ್ರಿಗೆ.
ಅಲ್ಲ. Next time next time but I think ಇದು ಎಲ್ಲ ನನ್ಗೂ ಗೊತ್ತಿರ್ಲಿಲ್ಲ. ಸೊ ಆ ತರ ಇದು ಒಂದು I think new story ನಂಗೆ ಗೊತ್ತಾಗಿದೆ ನಿಮ್ದು. ಸೊ ಯಾ, ಇದು ಲೈಫ್ ಒನ್ ಟೈಮ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಮ್ಯಾಮ್. ಇದೆ ಅದು, ನೋಡೋಣ.
ಹಂಗಾರೆ ನಾಳೆ ನೇಗಿಲು ಹೊರ್ಸೋಣ.
ಹ್ಮ್
<laughs> Done done.
Sir, ನೀವು ನಿಮ್ಮ ನೀವ್ ಯಾವತ್ತಾದ್ರೂ ಹಳ್ಳಿ ಜೀವನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ?
ಆ, ಹಳ್ಳಿ ಅಂದ್ರೆ ನನ್ನ ಊರು ಬಂದು ಬೇಸಿಕಲಿ ಒಂದು ಪುತ್ತೂರು ಅಂತೇಳಿ, ಅದು ಸೆಮಿ ಆ ಕಡೆ ಹ- ಹಳ್ಳಿನೂ ಸಿಟಿನೂ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನಮ್ಮ ಮನೇಲಿರುವಂತ ಎಲ್ಲ ಕೆಲಸಗಳನ್ನ ಹೆಚ್ಚಾಗಿ ನಾನು ಊರಿಗೆ ಹೋದ್ರೆ ನಾನೇ ಮಾಡೋದು. ಆ, ಮರಕ್ಕೆ ಹತ್ತೋದಾಗಿರ್ಬೋದು, ಆ, ತೆಂಗಿನಕಾಯಿ ಅದು ತೆಂಗಿನಕಾಯಿ ಸುಲಿಯೋದಾಗಿರ್ಬೋದು, ಆ, ಅಂಗಣ ಕೆಲಸ ಎಲ್ಲ ನಾನು ಆ, ಮಾಡಿ ಗೊತ್ತಿದೆ.
ಹ್ಮ್
ಹಾಗೆ
ಸೊ ಹಾಗಾಗಿ ಇದು ಕೂಡ ತುಂಬಾ ಸುಲಭ ಆಗಿರ್ಬೇಕು ನಿಮ್ಗೆ.
ಇಲ್ಲ, ಇಲ್ಲಿ ನಂಗೆ ಆ, ಮರಕ್ಕೆ
That is
ಇಲ್ಲಿ ಬರೀ
ಹತ್ತೋದೆಲ್ಲ ಇರ್ಲಿಲ್ಲ.
ಬರೀ ಹೊಡೆಯೋದು.
ಅಲ್ಲ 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 ಇದು ಆ ರಿಯಲ್ ಲೈಫ್ ಬೇರೆ, ರಿಯಲ್ ಲೈಫ್ ಬೇರೆ ಅಲ್ವಾ?
ಓನ್ಲಿ ಕತ್ತು ಕಡಿಯೋದು ಅಷ್ಟೇ ಇತ್ತು ಅವ್ರದ್ದು.
ನೀವ್ ಹೇಳ್ದಾಗೆ ರಿಯಲ್ ಲೈಫ್ ಅಲ್ಲಿ ಎಷ್ಟು ಸಾಫ್ಟ್ ಇದೀನಿ ಅಂತ ಹೇಳಿದ್ರು, ನಮ್ದು ಅದೇ ರಿಯಲ್ ಲೈಫ್ ಅಂದ್ರೆ ಅದೇ ಡೈರೆಕ್ಟರ್ ಆದವ್ರು ಯಾವ ತರ ಪಾತ್ರ ಕೊಡ್ತಾರೆ, ಅದಕ್ಕೆ ನಮ್ ಕೈಯಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜೀವ ತುಂಬಿಸ್ಲಿಕ್ಕೆ ನೋಡ್ತೀವಿ ಅಷ್ಟೇ.
ಡೈರೆಕ್ಟರ್ ಸರ್, ನಿಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಈಗ ಜನ ಯಾಕೆ ಬಂದು ಸಿನಿಮಾವನ್ನ ನೋಡ್ಬೇಕು?
ಯಾವಾಗಲೂ ಒಂದ್ಸಲ ಹೇಳ್ದೆ.
ಹ್ಮ್ ಏನ್ ಹೇಳ್ತೀರಾ ಇವಾಗ ಜನಕ್ಕೆ?
ಖಂಡಿತ ಜನ, ನಾನೊಂದು ಸಿನಿಮಾದ ಬಗ್ಗೆ ಫಸ್ಟ್ ಹೇಳಕ್ ಹೋಗ್ತೀನಿ. ಸಂಭವಾಮಿ ಯುಗೇ ಯುಗೇ ಅಂದ್ರೆ ಫಸ್ಟ್ ಟೈಟಲ್ ಇಂದಾನೆ ನಾನು ನೋಡೋಕ್ ಹೋಗ್ತೀನಿ, ಜನ ಏನಕ್ಕೆ ನೋಡ್ಬೇಕು ಅಂತ ಹೇಳಿ. ಸೊ ಮಹಾಭಾರತದಲ್ಲಿ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ ಕೊನೆಯಲ್ಲಿ, ಧರ್ಮ ಯಾವಾಗ ಅಧರ್ಮದ ಕಡೆ ಹೋಗೋದು, ಸೊ ಅವಾಗ ನಾನು ಮತ್ತೆ ರೂಪದಲ್ಲಿ ಬರ್ತೀನಿ ಅಂತ. ಸೊ ಇದು ಕಲಿಯುಗ, ಸೊ ಅಧರ್ಮ ನಡೀತಾ ಇದೆ. ಸೊ ಇಲ್ಲಿ ಮತ್ತೆ ಕೃಷ್ಣ ಅರ್ಜುನ ಇಬ್ರು ಬರ್ತಾರೆ, ಅಧರ್ಮನ ಧರ್ಮದ ಕಡೆ ಹೋಗ್ತಾರೆ ಅನ್ನೋದೊಂದ್ ಕಡೆ ಕಂಟೆಂಟ್ ಇಟ್ಕೊಂಡಿದ್ರು. ನಾನು ಹಳ್ಳಿ ವಿಷಯ ಇಟ್ಕೊಂಡು, ಹಳ್ಳಿ ಕಥೆ ಇಟ್ಕೊಂಡು, ಹಳ್ಳಿಲಿ ಇವತ್ತು ಅಂದ್ರೆ ರೈತರಿದ್ರೇನೆ ನಾಳೆ ನಾಳೆ ಅನ್ನ ತಿನ್ನೋದಕ್ಕಾಗದು. ಸೊ ಎಲ್ಲರೂ ಸಿಟಿ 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 ಅನ್ಕೊಂಡು ಎಲ್ಲರೂ ಎಜುಕೇಟೆಡ್ ಮಾಡ್ಕೊಂಡು ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಅಂತ ಹೋದ್ರೆ, ಸೊ ನೆಕ್ಸ್ಟ್ ಒಂದ್ ಎರಡು ಜನರೇಷನ್ ಬಿಟ್ರೆ ಹಳ್ಳಿಲಿ ಅನ್ನ ಬೆಳೆಯೋರು ಯಾರು ಇರಲ್ಲ. ಬಹುಶಃ ಎಲ್ಲರೂ ಸಿಟಿಗೆ ಬಂದಿರ್ತಾರೆ. ಇವ್ರು ಜಯ ಹೇಳಿದ್ರು ನಮ್ಮನೇಲಿ ಯಾರು ಕೆಲಸಗಾರರು ಸಿಗ್ ಕೆಲ್ಸಕ್ಕೆ ಸಿಗ್ತಾ ಇಲ್ಲ ಜನ ಅಂತ. ಯಾಕಂದ್ರೆ ಎಲ್ಲರೂ ಸಿಟಿಗೆ ಹೊಡ್ ಬಂದಿರ್ತಾರೆ, ಹಳ್ಳಿ ಕೆಲಸ ಸಿಗ್ತಾ ಇಲ್ಲ. ಸೊ ಅವಾಗ ಏನಾಗತ್ತೆ, ಹತ್ತು ಎಕರೆ ಬೆಳೆ
ಸರ್, ಅದು ಇನ್ನೊಂದ್ ಕಾರಣನೂ ಇದೆ. ಇವಾಗೆಲ್ಲಾರು ಒಂದು ಅಥವಾ ಎರಡು ಮಕ್ಳಿಗೆ ಸಾಕು ಅಂತ ಅನ್ಕೊಂತಾರೆ, ಜನಸಂಖ್ಯೆ ಜಾಸ್ತಿ ಆಗ್ತಿದೆ.
ಹ್ಮ್ ಜಾಸ್ತಿ
ಹಿಂದಿನ ಕಾಲದಲ್ಲಿ ಸ್ವಲ್ಪ ಸಂಖ್ಯೆನೂ ಜಾಸ್ತಿ ಇತ್ತು, ಇದು ಒಂದು ರೀಸನ್ ಆಗ್ಬೋದೇನೋ.
ಆಗ್ಬೋದು. ಇನ್ನೊಂದು, ನೀವು ಈ ಕಡೆ ನೀವು ಒಂದು ಮೈಸೂರು ಮಂಡ್ಯ ಸೈಡ್ ಅಲ್ಲಿ ನೀವು ಹೋಗ್ಬೇಕಾದ್ರೆ ಎಷ್ಟು ನಿಮ್ ಗ್ರೀನರಿನಾಗ ಇವಾಗ ಕಳ್ದೋಗ್ತಾ ಇದೆ, ಎಲ್ಲ ಕರೆಂಟ್ ಕಂಬ ರೋಡ್ಗಳಾಗ್ತಿದೆ, ಅಂದ್ರೆ ಎಲ್ಲ ಲೇಔಟ್ ಆಗ್ತಾ ಇದಾವೆ. ಹಸಿರು ಭೂಮಿ ಇವಾಗ ಲೇಔಟ್ಗಳಾಗ್ತಾ ಆಗ್ತಾ ನಾಳೆ ದಿವಸ ಎಲ್ಲವೂ ಲೇಔಟ್ ಆಗ್ತಾನೆ ಹೋದ್ರೆ ಕಮರ್ಷಿಯಲ್ ಆದ್ರೆ ಸೊ ಅನ್ನ ಎಲ್ಲಿಂದ ತಿಂತಾರೆ ಅನ್ನೋದೊಂದು ಕ್ವಶನ್ ಇತ್ತು. ಸೊ ಆ ವಿಷಯ ಎಲ್ಲ ಇಟ್ಕೊಂಡು ಈ ಕಥೆಯಲ್ಲಿ ಹೇಳಿರೋವಂಥದ್ದು. ಆಮೇಲೆ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗತ್ತೆ, ಯಾಕಂದ್ರೆ ಹಳ್ಳಿ ಜೀವನ ಎಲ್ರಿಗೂ ಇಷ್ಟಾನೆ. ನಾವ್ ಎಷ್ಟೇ ಸಿಟಿಲಿ ಇದ್ರು ಸಿಟಿ ಲೈಫ್ ಬಿಸಿ ಅನ್ಸುತ್ತೆ, ಹಳ್ಳಿ ಜೀವನ ಎಲ್ರಿಗೂ ಇಷ್ಟವಾಗಿರುವಂಥದ್ದು. ಆಮೇಲೆ ಹಳ್ಳಿ ಲೈಫ್ ಅನ್ನ ಅನುಭವಿಸೋರಿಗೆ ಅದು ಗೊತ್ತಿದೆ. ಆಮೇಲೆ ಹಳ್ಳಿ ಬಗ್ಗೆ ಕತೆ ನೀವು ಎಷ್ಟೇ ನೋಡಿದ್ರು ಸೊ ನಮ್ಮ ಸಮುದಾಯ ಈಗ ಕಂಪ್ಲೀಟ್ ನಿಮ್ಗೆ ಡಿಫ್ರೆಂಟ್ ಅನ್ಸುತ್ತೆ. ಈಗ ನಮ್ಮ ಸಾಂಗ್ ಕೇಳಿರ್ಬೋದು, ಮಂಡ್ಯಕ್ಕೆ ಫೇಮಸ್, ನಮ್ಮ ಹಳ್ಳಿ ವರ್ಚಸ್ಸು ಅಂತ. ಇದ್ ಕೇಳಿದ ತಕ್ಷಣ ಜನಗಳು ಅನ್ಕೋಬಹುದು, ಓ ಇದೇನೋ ಕಿರಾತಕ ತರ ಇರ್ಬೋದೇನೋ, ಇಲ್ಲ ರಜಾ ಹುಲಿ ತರ ಇರ್ಬೋದೇನೋ, ಅಧ್ಯಕ್ಷ ತರ ಇರ್ಬೋದೇನೋ ಅಂತ. ದೇವರಾಣೆ ಆ ತರ ಸಿನಿಮಾ ಅಲ್ಲ ಇದು, ಸಂಪೂರ್ಣ ವಿಭಿನ್ನವಾದ ಸಿನಿಮಾ. ಆಮೇಲೆ ವಿಭಿನ್ನವಾದ ಕಥೆ ಇದು. ಆಮೇಲೆ ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಯಾವ್ದೋ ಒಂದು ಸಿನಿಮಾದ ರಿಮೇಕೋ ಇಲ್ಲ ಯಾವ್ದೋ ಒಂದು ಸಿನಿಮಾದ ಇನ್ಸ್ಪಿರೇಷನ್ ಇಂದ ಮಾಡಿರೋ ಕಥೆನೋ ಅಂತ ಅನ್ಸಲ್ಲ. ಈ ಸಿನಿಮಾ ನೋಡಿದ್ರೆ ಒಂದು ಫ್ರೆಶ್ ಫೀಲ್ ಕೊಡುತ್ತೆ. ಯಾವ್ದೋ ಒಂದು ಹಳ್ಳಿಲಿ ಹೋಗಿ ಕುತ್ಕೊಂಡು ಒಂದು ಸಿನಿಮಾ ಹಳ್ಳಿ ಜೀವನ ನೋಡ್ತಾ ಇದೀವಿ ಅಂತ ಅನ್ಸುತ್ತೆ. ಪ್ರತಿ ಒಂದು ಸೀನ್, ಎವ್ರಿ ಫ್ರೇಮ್ ನಿಮ್ಮನ್ನ ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ, ನಿಮ್ಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಆಮೇಲೆ ನಾವು ಒಂದು ಕಮರ್ಷಿಯಲ್ ಆಗಿ ಹೋಗಿಲ್ಲ ಈ ಸಿನಿಮಾ, ಇದ್ರಲ್ಲಿ ಎಲ್ಲಾ ತರದ ಅಂಶನೂ ಇಟ್ಟಿದ್ದೀನಿ. ಒಂದು ತಾಯಿ ಎಮೋಷನ್ ಆಗಿರ್ಬೋದು, ಲವ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಅದ್ರ ಜೊತೆಗೆ ಒಂದು ಸಸ್ಪೆನ್ಸ್ ಆಗಿರ್ಬೋದು, ಆಮೇಲೆ ಆಕ್ಷನ್, ಸಾಂಗ್ಸ್ ಕಾಮನ್ ಇದ್ದೇ ಇದೆ. ಸೊ ಎಲ್ಲ ಅದು ಆಡ್ ಆಗಿರುವಂತ ಒಂದು ಸಿನಿಮಾ. ಜನ ಬಂದು ಥಿಯೇಟರ್ ಕುತ್ಕೊಂಡು ನೋಡಿದಾಗ ಅವ್ರು ಕೊಟ್ಟಿರೋ ಕಾಸಿಗಂತ ಅವ್ರಿಗೆ ಮೋಸ ಆಗಲ್ಲ. ಹಾಗೆ ನೋಡ್ತಿರೋ ಪ್ರತಿಯೊಬ್ಬನು ಈ ಸಿನಿಮಾ ಚೆನ್ನಾಗಿದೆ ಅಂತ ನಾಲ್ಕು ಜನಕ್ಕೆ ಹೇಳೋ ಅಂತ ಸಿನಿಮಾ ಆಯ್ತು. ಸೊ ಅದಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ಬಂದು ನೋಡಿ ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಯಾಕಂದ್ರೆ ಇವಾಗ ಗೊತ್ತಿದೆ ಥಿಯೇಟರ್ ಸಮಸ್ಯೆಗಳು. ಸೊ ನೀವು ಫಸ್ಟ್ ಡೇ ಫಸ್ಟ್ ಶೋ ಬಂದು ಕುತ್ಕೊಂಡು ಸಿನಿಮಾ ನೋಡಿದಾಗಲೇ ನಮ್ಮಂತ ಒಂದು ಹೊಸ ಹೀರೋ ಇಟ್ಕೊಂಡು ಮಾಡೋ ಅಂತ ಡೈರೆಕ್ಟರ್ಗಳಿಗೆ ಇನ್ನೊಂದಿಷ್ಟು ಹೊಸ ಹೀರೋಗಳನ್ನ ಕನ್ನಡಕ್ಕೆ ತರೋದಕ್ಕಾಗೋದು, ಇನ್ನೊಂದಿಷ್ಟು ಹೊಸ ಹೀರೋಗಳು ಬೆಳೆಯೋದಕ್ಕಾಗೋದು, ಸೊ ನಾವು ಬೆಳೆಯೋಕ್ಕಾಗೋದು. ಸೊ ಇದೇ ಜೂನ್ ಇಪ್ಪತ್ತೊಂದು ಬರ್ತಾ ಇದ್ದೀವಿ, ಜನ ಬರ್ಲೇಬೇಕು, ನೋಡ್ಲೇಬೇಕು. ಯಾಕಂದ್ರೆ ಒಂದು ಒಳ್ಳೆ ಕನ್ನಡ ಸಿನಿಮಾ.
ಖಂಡಿತ ನೋಡ್ತಾರೆ, ಖಂಡಿತ ನೋಡ್ತಾರೆ.
ಖಂಡಿತ.
ಯಾಕಂದ್ರೆ ಅಷ್ಟು ನನಗೆ ಕಲರ್ಫುಲ್ ಅನಿಸ್ತು, ಬಹಳ ಕಲರ್ಫುಲ್ ಅನ್ಸುತ್ತೆ. ಯಾಕಂತಂದ್ರೆ ಇತ್ತೀಚೆಗೆ ಬರ್ತಿರೋಂಥ ಸಿನಿಮಾಗಳಲ್ಲಿ ಎಲ್ಲೋ ಒಂದ್ ಕಡೆ ಕಲರೇ ಕಮ್ಮಿ ಆಗಿದೆಯೇನೋ ಅಂತ ಅನಿಸ್ತಾ ಇತ್ತು. ಕಲರ್ ಅಂದ್ರೆ ಬ್ಲಾಕ್ ಅಂಡ್ ವೈಟ್ ಅಲ್ಲ,
ಅಲ್ಲ, ಒಂದೇ ಶೇಡ್ ಅಲ್ಲಿ ಹೋಗ್ತಾರೆ.
ಒಂದು
ಕಲರ್ಫುಲ್ ಎಲ್ಲಾ ಕಲರ್ಸ್ ಕಾಣಿಸೋದು. ಕಾಮನ ಬಿಲ್ಲಲ್ಲಿ ಎಷ್ಟು ಕಲರ್ಸ್ ಇರುತ್ತೋ ಆ ತರ ಕಲರ್ಗಳು ಕಡಿಮೆ ಆಗಿದೆಯೇನೋ ಅನಿಸ್ತಾ ಇತ್ತು. ಬಟ್ ನಿಮ್ ಸಿನಿಮಾದಲ್ಲಿ ಆ ಕಲರ್ಸ್ ಕಾಣಿಸ್ತಾ ಇದೆ, ಚೆನ್ನಾಗ್ ಅನ್ನಿಸ್ತಾ ಇದೆ ಸರ್. ಜೈ ಸರ್, ಎಲ್ಲಾ ಕಡೆ ಶೆಟ್ರುಗಳ್ದೇ ಅವ, ನಿಮ್ ಸದ್ ಹೇಗಿರುತ್ತೆ?
ಹ್ಮ್ ಹ್ಮ್ ನಮ್ ಸದ ಇವಾಗ ಒಂದು ಟಾಕ್ ಎಲ್ಲ ಕಡೆ ಇರೋದೇ, ಶೆಟ್ರುಗಳಂದ್ರೆ ಅಂದ್ರೆ ಶೆಟ್ರು ಶೆಟ್ರನ್ನ ಇಟ್ಕೊಂಡು ಮೂವಿ ಮಾಡ್ತಾರೆ ಅನ್ನೋದೊಂದು ಎಲ್ಲ ಕಡೆ ಹರಿದಾಡ್ತದೆ. ಅದ್ರಲ್ಲೂ ಬೇರೆ ನಮ್ ಸಿನಿಮಾದಲ್ಲಿ ನಡೆದಿರೋ ಇನ್ನೊಂದು ಮೇಜರ್ ವಿಷಯ ಏನಂದ್ರೆ, ಚೇತನ್ ಸರ್ ಫಸ್ಟ್ ಈ ಕಥೆಗೆ ಪ್ರಮೋದ್ ಸರ್ ಬೇಕಂತ ಚೂಸ್ ಮಾಡಿದ್ರು.
ಹ್ಮ್.
ಆಮೇಲೆ ನಾನಿರೋದು jayshettu, ಅದಾದ್ಮೇಲೆ ಒಬ್ರು ಹೀರೋಯಿನ್ ಬಂದಿದ್ರು, ಇದು ಗೊತ್ತಿಲ್ಲ ನನ್ಗೆ ವಿಷಯ.
ಹ್ಮ್ ಅವರು
Okay, I'm
so
ಶೆಟ್ಟರ್ ಆಗಿದ್ರು
listening.
ಅವರು ಶೆಟ್ರ್ ಆಗಿದ್ರು.
ಆ, ಅಲ್
ಅದಕ್ಕೆ ನಾನು ಚೆನ್ನಾಗಿದ್ದಾರಲ್ಲ ಇವ್ನು ಮಾಡ್ಬೋದಲ್ಲ ಅಂತಾರೆ. ಇಲ್ಲ ಜೈ, ಎಲ್ಲ ಶೆಟ್ರ್ ಆಗ್ಬಿಟ್ರೆ ಕಷ್ಟ ಆಗತ್ತೆ, ಎಲ್ಲ ಅದನ್ನೇ ಮಾತಾಡ್ತಿರ್ತಾರೆ ಮಾತಾಡ್ತಾ ಇರ್ತಾರೆ. ಹಂಗಂದ್ರೆ ಅಂದ್ರೆ ಏನಾಗಿದೆ ಅಂದ್ರೆ, ಚೆನ್ನಾಗಿರೋ ಮೂವಿ ಮಾಡೋರು ಶೆಟ್ರ್ ಅಂತ ಆ, ಆಗ್ತಾ ಇದೆ, ಹಂಗೂ ಆಗ್ತಾ ಇದೆ.
ಒಂದು
ಆಮೇಲೆ ಇಂಡಸ್ಟ್ರಿಗೆ ನೆಕ್ಸ್ಟ್ ಶೆಟ್ರೆ ಕವರ್ ಮಾಡ್ಕೊಂಡ್ ಬರುತ್ತೆ ಅನ್ನೋ ವಿಷಯನೂ ಬರ್ತಾ ಇದೆ. ಬಟ್ ಒಂದ್ ವಿಷಯ ಪ್ರಮೋದ್ ಸರ್ ಹೇಳೋದ್ರು ಏನಂದ್ರೆ, ನಾವ್ ಮುಂದ್ಗಡೆ ನಾವು ಶೆಟ್ರ್ ಇದೀವಿ, ಬಟ್ ನಮ್ ಹಿಂದ್ಗಡೆ ನಮ್ಮ ಗ್ರೂಪ್ ಅಲ್ಲಿ ಇರೋರು, ಆ ರೈಟರ್ಸ್ ಇಂದ ಹಿಡಿದು ಲಿರಿಕ್ ಬರೆಯೋರಿಂದ ಹಿಡಿದು ಎಲ್ಲ ಇರೋರು ಬೇರೆ ಕಡೆ ತುಮಕೂರು, ಬಿಜಾಪುರ ತನಕ ಇದಾರೆ ಅಂತ ಅವ್ರು ಹೇಳ್ತಾ ಇದಾರೆ. ಸೊ ಆ ಮುಂದ್ಗಡೆ ನಾವಿದೀವಿ, ನಮ್ ಜೊತೆಗೆ ಇಡೀ ಕರ್ನಾಟಕ ಜನತೆನೇ ಇದೆ. ಸೊ ಹಾಗಾಗಿ ಶೆಟ್ರ್ ಮೂವಿ ಅಂತ ಹೇಳಕ್ ಹೋಗ್ಬೇಡಿ.
ಹ್ಮ್. ಇದು ಇವಾಗ ನಮ್ ಡಿ ಒ ಪಿ ಶೆಟ್ರಲ್ಲ, ಹೀರೋಯಿನ್ ಶೆಟ್ರಲ್ಲ
ಇಲ್ಲ, ಪ್ರಶ್ನೆ ಕೊಟ್ರು ನಂಗೆ, ನಾನ್ ಕೇಳ್ತಾ ಇದ್ದೀನಿ.
ಅಲ್ಲ, ನಮ್ ಡಿ ಒ ಪಿ ಶೆಟ್ರಲ್ಲ, ಪ್ರತಿ ಶೆಟ್ಟಿ ಹೇಳಿದ್ರಲ್ಲ, ಆತರ ನಾವು ಹೇಳ್ಬೇಕಾಗತ್ತೆ. ನಮ್ ಡಿ ಒ ಪಿ ಶೆಟ್ರಲ್ಲ, ನಮ್ಮ ಗೀತಾ ಮಾಸ್ಟರ್ ಶೆಟ್ರಲ್ಲ, ನಿಶಾ ಶೆಟ್ರಲ್ಲ, ಹೀಗೆ ತುಂಬಾ ಜನ ಇದ್ದಾರೆ.
ಹ್ಮ್
ಸೊ ನಾವು ಮೂರು, ನನ್ನ ಹೆಸರು ಶೆಟ್ಟಿ ಇರೋ, ಜಯ ಹೆಸರು ಶೆಟ್ಟಿ ಇರೋ, ತುಂಬಾ ಶೆಟ್ಟಿ ಸರ್ ಕಾಣ್ಬೋದು. ಇಲ್ಲಿ ಇಷ್ಟು ಜನ ಇದ್ದಾರೆ, ಎಲ್ಲಾ ಭಾಗದವರು ಇದ್ದಾರೆ.
ಹ್ಮ್
ಕರ್ನಾಟಕದ ಆ ತುದಿಯಿಂದ ಈ ತುದಿವರೆಗೂ ಈ ಸಿನಿಮಾದಲ್ಲಿ ಇರೋರು ಇದ್ದಾರೆ. ಸೊ ಎಲ್ರಿಗೂ ಇಷ್ಟ. ನಾನೊಂದು ಹೇಳಿದ್ನಲ್ಲ, ಇದು ಮಂಡ್ಯ ಸಬ್ಜೆಕ್ಟ್ ನಾವು ಮಾಡಿರೋದು. ಈಗ ಅಯೋಗ್ಯ ಕುಂದಾಪುರದ ಇಲ್ಲ ಮಂಗಳೂರದ ಸಿನಿಮಾ ಮಾಡಿಲ್ಲ. ಮಂಡ್ಯ ಅಂದ್ರೆ ನಾನು ಹಳ್ಳಿ ಸಬ್ಜೆಕ್ಟ್ ಮಾಡಿದ್ರೆ ಅದು ಮಂಡ್ಯ ಇಟ್ಕೊಂಡ್ ಮಾಡಿರೋ ಅಂತದ್ದು.
ಓಕೆ ನಿಶಾ ಮೇಡಮ್, ಈ ಸಿನಿಮಾದಲ್ಲಿ ನೀವು ಹೊಸಬ್ರು ಆಗಿರಬಹುದು ಮತ್ತೆ ಹೀರೋಸ್ ಬಟ್ ಬಾಕಿ ಎಲ್ಲ ಏನು ಸಪೋರ್ಟಿಂಗ್ ರೋಲ್ಸ್ ಮಾಡಿದ್ದಾರೆ, ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ, ಎಲ್ಲರೂ ಕೂಡ ತುಂಬಾ ಸಿನಿಮಾಗಳನ್ನ ಮಾಡಿರೋರು, ತುಂಬಾ ಅನುಭವ ಇಟ್ಕೊಂಡಿರುವಂತವ್ರು ಅಂತ ನಟರ ಒಂದ್ ದಂಡೆ ಇದೆ ಈ ಸಿನಿಮಾದಲ್ಲಿ.
ಹೌದು ಹೌದು.
ಅವ್ರ ಜೊತೆ ಆಕ್ಟ್ ಮಾಡಿದಾಗ ನಿಮ್ಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯ್ತು?
It's very ತುಂಬಾನೇ ಓವರ್ವೆಲ್ಮಿಂಗ್ ಎಕ್ಸ್ಪೀರಿಯನ್ಸ್ ಇದೆ ಆ, ಆ, ಹೇಳಕ್ ಹೋದ್ರೆ. ಆ, ನಾನು ಸ್ಕ್ರೀನ್ ಶೇರ್ ಮಾಡಿದ್ದು ಪ್ರಮೋದ್ ಸರ್ ಜೊತೆ. ಆ, ಮತ್ತೆ I think major scenes ನಾನು ಆಕ್ಚುಲಿ ಜಯ ಜೊತೆ ಇದೆ. ಅದಾದ್ಮೇಲೆ ಆ, ಸುಧಾ ಮ್ಯಾಮ್ ಜೊತೆ ನನ್ನ ಅಷ್ಟು ನನ್ನ ಸೀನ್ಸ್ ಇಲ್ಲ ಆಕ್ಚುಲಿ. ಆದ್ರೂ ಎಲ್ಲರಿಗೂ ಬಿಹೈಂಡ್ the camera ನಾನು ನೋಡಿದ್ದೀನಿ ಹೇಗೆ ವರ್ಕ್ ಮಾಡ್ತಾರೆ ಅಂತ. ಆ, ನಂದು ಎಕ್ಸ್ಪೀರಿಯನ್ಸ್ ಆನ್ ಸ್ಕ್ರೀನ್ ಹೇಗಿತ್ತ ಅಂದ್ರೆ, ನಾನು ಆಬ್ವಿಯಸ್ಲಿ ಪ್ರಮೋದ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ತುಂಬಾನೇ ತುಂಬಾ ಹಂಬಲ್ ಪರ್ಸನಾಲಿಟಿ. I think ಅವ್ರ ಜೊತೆ ನಿನ್ನೆ ಇಂಟರ್ವ್ಯೂ ಆದ್ಮೇಲೆ ನಾನು ಇನ್ನೂ ತುಂಬಾ ದೊಡ್ಡ ಫ್ಯಾನ್ ಆಗ್ಬಿಟ್ಟಿದ್ದೀನಿ ಪ್ರಮೋದ್ ಸರ್ದು. ವೆರಿ ಹಂಬಲ್ ಇದ್ದಾರೆ ಅವರು. ಗೈಡ್ ಮಾಡಕ್ಕೆ ಅವ್ರ ಅವ್ರ ಸ್ಟೋರಿ ಕೂತ್ಕೊಂಡು ನಾನು ಕೇಳ್ತಾ ಇದ್ದೆ ಅಲ್ಲ ನಿನ್ನೆ ಇಂಟರ್ವ್ಯೂಸ್ ಅಲ್ಲಿ. ಅಂದ್ರೆ he's he's also come from very small place and ಅವ್ರು ಎಷ್ಟು ದೊಡ್ಡ ಹೆಸರು ಮಾಡಿದ್ದಾರೆ. ಸೊ ಅವ್ರು ಎಲ್ಲರಿಗೂ ನೋಡ್ಕೆ ನಮಗೂ ಮೋಟಿವೇಶನ್ ಸಿಗುತ್ತೆ, ಇವ್ರು ನಮ್ ಗೋಲ್ಸ್, ಇವ್ರ ತರ ನಾವು ಮಾಡ್ಬೇಕಂತ. ಸೊ ಡೆಫಿನೆಟ್ಲಿ ಸ್ವಲ್ಪ ಎಂಗ್ಸೈಟಿ ಇತ್ತು ಅಮ್ಮ, ಆ, ಭಯನೂ ಇತ್ತು. ಅಂದ್ರೆ ಎಕ್ಸೈಟ್ಮೆಂಟ್ ಅಂದ್ರೆ ತುಂಬಾ ಜಾಸ್ತಿ ಇತ್ತು. I think ಅದು ten percent I was scared ಅಂದ್ರೆ ninety percent I was excited because I was seeing him for the first time. ನನ್ನ first movie with the first day, first scene with such a big personality. ಹಾಗಾಗಿ ಅದು ತುಂಬಾನೇ ಡಿಫ್ರೆಂಟ್ ಆಗಿ ಎಕ್ಸ್ಪೀರಿಯನ್ಸ್ ಇತ್ತು. ಮತ್ತೆ not just Sudha ma'am also, Jaya ಜೊತೆ ಅವ್ರ ಸೀನ್ಸ್ ಮಾಡ್ತಾನ ನಾನು ನೋಡಿದೀನಿ. ಎಷ್ಟು ಬ್ಯೂಟಿಫುಲ್ ಆಗಿ ಅವರು ಅದು ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಅನ್ಸೋದೇ ಇಲ್ಲ ಆಕ್ಟ್ ಮಾಡ್ತಾ ಇದ್ದಾರೆ ಅಂತ, ಅಷ್ಟು ನ್ಯಾಚುರಲ್ ಆಗಿ. ಮತ್ತೆ there are so many multiple characters, the villains are there in the movie and there are so many characters. ಅವ್ರು ಎಲ್ಲರೂ ತುಂಬಾ ಎಕ್ಸ್ಪೀರಿಯನ್ಸ್ ಇಂದ ಬಂದಿದ್ದಾರೆ. ಸೊ ನಾವು ಸ್ಕ್ರೀನ್ ಶೇರ್ ಮಾಡಿಲ್ಲ ಅಂದ್ರೂ ಅವರಿಗೆ ನಾವು ಬಿಹೈಂಡ್ the scenes ನೋಡಿದ್ವಿ. ಸೊ ಅವರಿಂದ ಏನಂದ್ರೆ ಏನಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಇಂದ ನಾವು ಅವ್ರದ್ದು ಎಕ್ಸ್ಪೀರಿಯನ್ಸ್ ತಗೋತಾ ಇದೀವಿ. So yeah, this is all a learning phase ನಮ್ಗೆ. ಅವ್ರ ಅವರಿಗೆ ನೋಡಿ ನಾವು ಎಲ್ಲ ಕಲಿತಾ ಇದೀವಿ. ಚೇತನ್ ಸರ್ ನಿನ್ನೆ ಮೆನ್ಷನ್ ಮಾಡಿದ್ರು, ಪ್ರಮೋದ್ ಸರ್ದು ಸಿಕ್ಸ್ ಇಂದ ಸಿಕ್ಸ್ ಶೂಟ್ ಇದ್ರು. ಅವ್ರು ಒಂದ್ಸಲಾನು ವ್ಯಾನಿಟಿಯಲ್ಲಿ ಹೋಗಿಲ್ಲ, ಅಲ್ಲೇ ಕೂತ್ಕೊಂಡು ನಾವು ಹೇಗೆ ಅದು ಸೀನ್ ಚೆನ್ನಾಗ್ ಮಾಡ್ಬೋದು ಅಂತ. ಇದೆಲ್ಲ ನಮ್ ನಾವು ಹೊಸಬ್ರಲ್ವಾ, ನಮ್ಗ್ ಗೊತ್ತಿಲ್ಲ. ನಮ್ಗೇನು ಸೀನ್ ಆದ ತಕ್ಷಣನೇ ವ್ಯಾನಿಟಿ ಹೋಗ್ಬೇಕು, ಕೂತ್ಕೋಬೇಕು, ಮತ್ತೆ ಬರ್ಬೇಕು. ಅಂದ್ರೆ ಸ him being such a big personality, ಅವ್ರು ಆತರ ಮಾಡಿದ್ರೆ ನಮಗೂ ಮೋಟಿವೇಶನ್ ಸಿಗುತ್ತೆ. ಇಲ್ಲ, ಇವ್ರು ಮಾಡ್ತಾರಲ್ವಾ, ಇದು ನಾವು ಮಾಡ್ಬೇಕು ಅಲ್ಲ. All these are small examples are setting for us. So ಹಾಗಾಗಿ ತುಂಬಾನೇ ಕಲಿಯಕ್ ಸಿಕ್ಕಿತ್ತೆ ಈ ಜರ್ನಿಗೆ. So yeah, it was a good experience.
Sir, ನೀವು ಆ, ಈಗಾಗ್ಲೇ ಹಲವಾರು ಸಿನಿಮಾಗಳಲ್ಲಿ ಮಾಡಿದೀರಾ, ಹಲವಾರು ಬ್ಯಾನರ್ಸ್ ಗಳನ್ನ ನೋಡಿದೀರಾ, ಡೈರೆಕ್ಟರ್ಸ್ ನೋಡಿದೀರಾ, ಕೋ ಆಕ್ಟರ್ಸ್ ನ ನೋಡಿದೀರಾ. ಬಟ್ ಈ ಪರ್ಟಿಕ್ಯುಲರ್ ಸಿನಿಮಾವನ್ನ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಅವರು ಒಂದು ಪ್ರೊಡ್ಯೂಸ್ ಮಾಡ್ತಾ ಇರೋಂತಹ ಸಿನಿಮಾ, ಯಾವ ರೀತಿ ಅನ್ನಿಸ್ತು ಸರ್ ಆ ಒಂದು ಸೆಟ್ ವಾತಾವರಣ? ಹೊಸೊಬ್ರ ಜೊತೆ ಮಾಡ್ತಿದೀನಿ ಅಂತ ಅನ್ನಿಸ್ತಾ?
ಇಲ್ಲ, ನಿಜ ಹೇಳ್ಬೇಕಂದ್ರೆ ಯಾರು ನ್ಯೂ ಕಮರ್ ಅಂತ ಅನ್ಸ್ಲಿಲ್ಲ. ಮೇಲಾಗಿ ನಾನು ನನ್ನ ಬಗ್ಗೆ ಹೇಳೋದಿದ್ರೆ, ನಾನು ಎಷ್ಟೇ ಸಿನಿಮಾ ಮಾಡಿದ್ರು, ಶಿವಣ್ಣ, ಪುನೀತ್ ರಾಜ್ಕುಮಾರ್ ಎಷ್ಟೇ ದೊಡ್ಡ ಬ್ಯಾನರ್ ಮಾಡಿದ್ರು ಕೂಡ, What I think is ನಾನು ಸ್ಟಿಲ್ I'm new ಕಮರ್ ಅಂತಲೇ ನಾನು ಕ್ಯಾಮ್ರಾ ಎದುರುಗಡೆ ಪ್ರತಿದಿನ ನಾನು ಹೋಗೋದು.
ಹೌದು. ಹ್ಮ್.
ಯಾರು ನನ್ನ ಡೈರೆಕ್ಟರ್ ಅಂತ ಸ್ಪಾಟ್ ಅಲ್ಲಿ ಯಾರು ಇರ್ತಾರೆ, ಅವ್ರು ನನ್ನ ಗುರುಗಳು, ಫಸ್ಟ್ ಗುರು ಅಂತ ನಾನು ಆ ಥರನೇ ಥಿಂಕ್ ಮಾಡಿ ನಾನು ಆಕ್ಟ್ ಮಾಡೋದು. Still I am I am also learner ಅಂತಲೇ ನಾನು ಪ್ರತಿದಿನ ಯೋಚನೆ ಮಾಡ್ಕೊಂಡಿರೋದು. ಯಾವತ್ತು ನಮಗೆ ಏ ನನಗೆಲ್ಲ ಗೊತ್ತಿದೆ, ನಾನೆಲ್ಲ ತಿಳ್ಕೊಂಡಿದ್ದೀನಿ, ಆಕ್ಟಿಂಗ್ ಅಲ್ಲಿ ನಾನೇ ಮೇಲು ಅಂತ ಆ ಥರ ಯಾವತ್ತು ನಮ್ಮ ಮನ್ಸಿಗೆ ಬರ್ತದೆ ಒಬ್ಬ ಕಲಾವಿದನಿಗೆ, ಅದು ತುಂಬಾ ಕಷ್ಟ. ಆ ಥರ ಯಾರಿಗೂ ಬರಬಾರ್ದು. ತುಂಬಾ ಖುಷಿ ಆಯ್ತು. ರಾಜಲಕ್ಷ್ಮಿ ಬ್ಯಾನರ್ ಅಲ್ಲಿ ವರ್ಕ್ ಮಾಡಿದವರ ಎರಡನೇ ಚಿತ್ರ, ಆ, ತುಂಬಾ ಖುಷಿ ಆಯ್ತು.